ಪ್ರಶಸ್ತಿ ಸೇರಿದಂತೆ ಎಂಬತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳಿಗೆ ಭಾಜನಾಗಿದ್ದ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಮುಖ್ಯಮಂತ್ರಿಗಳಿಂದ ಬಂಗಾರದ ಪದಕ್ಕೊನಸಾ ಪಡೆದಿದ್ದರು ಕಾಡಿನ ಹಕ್ಕಿ ಜಾನಪದ ಕೋಗಿಲೆ ಎಂದೇ ಪ್ರಸಿದ್ಧವಾಗಿದ್ದ ಶ್ರೀಮತಿ ಬೊಮ್ಮೇಗೌಡ ಅವರು ದಿನಾಂಕ ಹದಿಮೂರು ಎರಡು ಇಪ್ಪತ್ತಿಪ್ಪತ್ತೈದರಂದು ನಿಧನ ಹೊಂದಿರುತ್ತಾರೆ

ಇಂದಿನ ವಿಧಾನಸಭೆಯವರೆಗೆ ನಮ್ಮನ್ನು ಅಗಲಿರ್ತಕ್ಕಂಥ ಅನೇಕ ಜನ ಮಹನೀಯರಿಗೆ ಅವರಿಗೆ ಸಂತಾಪ ಸೂಚಿಸ್ತಕ್ಕಂಥ ಒಂದು ಸಂತಾಪ ಸೂ ಸೂಚಕ ನಿರ್ಣಯವನ್ನು ಮಂಡಿಸಿದ್ದೀರಿ ಆ ನಿರ್ಣಯಕ್ಕೆ ನಾನು ಕೂಡ ಧ್ವನಿ ಸೇರಿಸ್ತಾ ಇದ್ದೇನೆ ಮತ್ತೆ ಅದನ್ನು ಬೆಂಬಲಿಸ್ತೇನೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಈ ದೇಶದ ಮಾಜಿ ಪ್ರಧಾನಮಂತ್ರಿ ಅವರು ಇತ್ತೀಚೆಗೆ ನಮ್ಮನ್ನ ಅಗಲಿದ್ದಾರೆ ಅವರು ಅವರ ಬದುಕನ್ನು ಸಾರ್ಥಕಗೊಳಿಸಿಕೊಂಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ದೇಶದ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷಗಳ ಕಾಲ ಇದ್ರು ಅನೇಕ ಹುದ್ದೆಗಳನ್ನು ಅಲಂಕರಿಸಿದರು ಎಲ್ಲಕ್ಕಿಂತ ಮುಖ್ಯವಾಗಿ ಈ ದೇಶ ಕಂಡಂಥ ಖ್ಯಾತ ಅರ್ಥಶಾಸ್ತ್ರಜ್ಞಾ ಕೂತ್ಕೊಳ್ಳಪ್ಪ ಚಲೋ ಖ್ಯಾತ ಅರ್ಥಶಾಸ್ತ್ರಜ್ಞ ಅವರು ಹುಟ್ಟಿದ್ದು ನಮ್ಮ ಅನ್ಡಿವೈಡೆಡ್ ಇಂಡಿಯಾ ಇತ್ತಲ್ಲ ಪಂಜಾಬ್ ಪ್ರಾಂತ್ಯದಲ್ಲಿ ಹುಟ್ಟಿದ್ರು ಆಮೇಲೆ ಪಂಜಾಬ್ ಯೂನಿವರ್ಸಿಟಿನಲ್ಲಿ ಇಂಟರ್ಮೀಡಿಯೇಟು ಬಿ ಎ ಎಮ್ ಎಲ್ಲ ಮಾಡಿದ್ಮೇಲೆ ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿ ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡ್ತಾರೆ ಅದೊಂದು ನಾವು ವಿದ್ಯಾರ್ಥಿ ಆದದಕ್ಕೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಸಾರ್ಥಕ ಅಂತಂದರೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಓದಬೇಕು ಅಂತ ಎಲ್ಲರ ಆಸೆಗಳು ಅಲ್ಲಿ ಅವರು ಎಂ ಫಿಲ್ ಮಾಡ್ತಾರೆ ಅದು ಎಕನಾಮಿಕ್ಸ್ನಲ್ಲಿ ಬಹುಶಃ ಈ ದೇಶ ಕಂಡಂಥ ಕೆಲವೇ ಎಕನಾಮಿಕ್ಸ್ಗಳಲ್ಲಿ ಅತ್ಯಂತ ಮೇಧಾವಿಯಾದಂಥ ಎಕನಾಮಿಕ್ಸ್ಗಳಿದ್ದಾರಲ್ಲ ಅವರಲ್ಲಿ ಇವರು ಒಬ್ಬರು ಅಂತಕ್ಕಂಥದ್ದನ್ನು ಮತ್ತು ಯಾವತ್ತೂ ಕೂಡ ಏನೇ ಅಧಿಕಾರ ಸಿಕ್ಕಿದ್ರೂ ಕೂಡ ಪ್ರಧಾನಮಂತ್ರಿ ಆಗಲಿ ವಿತ್ತ ಸಚಿವನಾಗಲಿ ಅಥವಾ ಪ್ಲಾನಿಂಗ್ ಕಮಿಷನ್ನ ವೈಸ್ ಪ್ರೆಸಿಡೆಂಟ್ ಆಗಿರಲಿ ಯಾವುದೇ ಹುದ್ದೆಗಳು ಸಿಕ್ಕಿದ್ರೂ ಕೂಡ ಆ ಹುದ್ದೆಗಳಿಗೆ ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು ಮತ್ತೆ ನರಸಿಂಹರಾಯರ ಕಾಲದಲ್ಲಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಇವರು ವಿತ್ತ ಸಚಿವರಾಗಿದ್ದರು ಭಾರತ ಹೊತ್ತು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇತ್ತು ಅಂಥ ಬಿಕ್ಕಟ್ಟಕ್ಕೆ ಪರಿಹಾರ ಕಂಡು ಹಿಡ್ಕೊಂಡು ಮನಮೋಹನ್ ಸಿಂಗ್ ಅವರು ಬಹುಸ ಬಹಳ ಅಧಿಕಾರದಲ್ಲಿ ಪ್ರಾಮಾಣಿಕವಾಗಿರೋದು ಬಹಳ ಕಷ್ಟ ಕೆಲವೇ ಪ್ರಾಮಾಣಿಕ ಪ್ರಧಾನಮಂತ್ರಿಗಳಲ್ಲಿ ಇವರು ಒಬ್ಬರು ಅಂತಕ್ಕಂಥದ್ದನ್ನು ನಾವು ಹೇಳಲಿಕ್ಕೆ ಸಾಧ್ಯ ಆಗ್ತದೆ ಅವ್ರು ಎಷ್ಟು ಸರಳವಾಗಿದ್ದರು ಅಂತಂದ್ರೆ ಯಾವತ್ತೂ ಕೂಡ ಕಠಿಣವಾದಂಥ ಭಾಷೆಯಲ್ಲಿ ಮಾತಾಡ್ತಾನೆ ಇರಲಿಲ್ಲ ಬಹಳ ಮಿತಭಾಷೆ ಮೃದು ಭಾಷೆ ಮಿತಭಾಷೆಯಾಗಿ ಮೃದು ಭಾಷೆಯಾಗಿ ಅದು ಎಷ್ಟು ಪರಿಣಾಮಕಾರಿ ಅಂತಕ್ಕಂಥದ್ದನ್ನು ಸಾಬೀತು ಮಾಡಿದವರು ಮನಮೋಹನ್ ಅವರು ಸಾಮಾನ್ಯವಾಗಿ ಮಿತಭಾಷೆಗಳೆಲ್ಲರೂ ಕೂಡ ಪರಿಣಾಮ ಪರಿಣಾಮಕಾರಿ ಆಗ್ತಾರೆ ಅಂತಲ್ಲ ಆದರೆ ಇವರು ಒಬ್ಬ ಮಿತಭಾಷೆಯಾಗಿ ಅದರ ಶಕ್ತಿ ಏನು ಅಂತಕ್ಕಂಥದನ್ನು ತೋರಿಸ್ಕೊಟ್ಟವರು ಮನ್ಮೋಹನ್ ಮನಮೋಹನ್ ಸಿಂಗ್ರವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆಮೇಲೆ ಆರು ಬಾರಿ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು ಆರು ಬಾರಿ ಆಮೇಲೆ ಬರೀ ಅರ್ಥಶಾಸ್ತ್ರಜ್ಞರಲ್ಲ ಇವರು ಪ್ರಾಧ್ಯಾಪಕರು ಕೂಡ ಆಗಿದ್ರು ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗೂ ಕೂಡ ಇದ್ರು ವಿತ್ತ ಕಾರ್ಯದರ್ಶಿ ಕೂಡ ಇದ್ರು ರಿಸರ್ವ್ ಬ್ಯಾಂಕ್ನ ಗವರ್ನರ್ ಕೂಡ ಆಗಿದ್ದರು ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ದರು ಆಮೇಲೆ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗದ ಅಧ್ಯಕ್ಷರು ಕೂಡ ಆಗಿ ಕೆಲಸ ಮಾಡಿದರು ಇಷ್ಟು ಹುದ್ದೆಗಳನ್ನು ಅಲಂಕರಿಸಿದರು ಕೊನೆ ಗಳಿಗೆವರೆಗೂ ಕೂಡ ಈ ದೇಶದ ಸೇವೆ ಮಾಡಿಕೊಂಡೇ ನಿಧನ ಎಲ್ಲಕ್ಕಿಂತ ಮುಖ್ಯವಾಗಿ ದೇಶದ ಪರಿವರ್ತನೆ ಇದೆಯಲ್ಲ ಆ ಪರಿವರ್ತನೆ ಮಾಡಲಿಕ್ಕೆ ಕಾರಣಕರ್ತ ಇವತ್ತು ಬಡವರಿಗೆಲ್ಲ ಆಹಾರ ಸಿಗ್ತಾ ಇದೆಯಲ್ಲ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅದನ್ನು ತಂದವರು ಮನಮೋಹನ್ ಸಿಂಗ್ರವರು ಎಲ್ಲ ಬಡವರಿಗೆ ಕಡಿಮೆ ದರದಲ್ಲಿ ಆಹಾರ ಪದಾರ್ಥ ಸಿಗಬೇಕು ಬಡತನ ಕಡಿಮೆ ಆಗಬೇಕು ಅಂಥೇಳಿ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಮೂರು ರೂಪಾಯಿ ಅಕ್ಕಿಗೆ ಮೂರು ರೂಪಾಯಿಗೆ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದವರು ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಜಾರಿ ತಂದವರು ಮನಮೋಹನ್ ಅವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅದ್ರ ಜೊತೆಗೆ ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಮಿಷನ್ ಅದನ್ನು ಕೂಡ ಜಾರಿಗೆ ಬಂದರು ಆಮೇಲೆ ಭಾರತೀಯ ವಿಶಿಷ್ಟ ಗುರುತು ಪ್ರಾಧಿಕಾರ ಅದನ್ನು ಮಾಡಿದರು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅದನ್ನು ಮಾಡಿದರು ಮಾಹಿತಿ ಹಕ್ಕು ನಿಧಿ ಅಧಿನಿಯಮ ಜಾರಿ ಸೇರದಂತೆ ಅನೇಕ ಬಡವರಿಗೆ ಸಂಬಂಧಪಟ್ಟಂಥ ಕಾನೂನುಗಳನ್ನು ತಗೊಂಡ್ಬಂದರು ಮೂಲಭೂತ ಸೌಕರ್ಯ ಮೂಲಭೂತ ಸಮಸ್ಯೆಗಳೇನಿದ್ದಾವೆ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಕಂಡು ಹಿಡಿತಕ್ಕಂಥ ಅದಕ್ಕೆ ಬೇಕಾದಂಥ ಕಾನೂನುಗಳನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮನಮೋಹನ್ ಸಿಂಗ್ರವರು ಮಾಡಿದರು ಅಂತಕ್ಕಂಥದ್ದನ್ನು ಇವತ್ತು ನೆನ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಬಡತನ ಕಡಿಮೆ ಆಗಬೇಕಾದ್ರೆ ಬಡವರ ಸಂಖ್ಯೆ ಕಡಿಮೆ ಆಗಬೇಕಾದ್ರೆ ಮನಮೋಹನ್ ಸಿಂಗ್ರವರು ಕಾರಣ ನಾವು ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ನೋಡ್ತೀವಿ ಸಂವಿಧಾನದ ನಿರ್ದೇಶಕ ತತ್ವಗಳು ಅಂತ ನೋಡ್ತೀವಿ ಫಂಡಮೆಂಟಲ್ ರೈಟ್ಸ್ ಆರ್ಟಿಕಲ್ ತ್ರೀನಲ್ಲಿ ಇರ್ತದೆ ಆರ್ಟಿಕಲ್ ಫೋರ್ನಲ್ಲಿ ಸಂವಿಧಾನದ ನಿರ್ದೇಶಕ ತತ್ವಗಳಿರ್ತವೆ ಅವುಗಳ ವ್ಯಾಪ್ತಿಗೆ ತಕ್ಕ ಬಂದವರು ಈ ಎಲ್ಲ ಬಡತನದ ಬಡವರಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಮನಮೋಹನ್ ಸಿಂಗ್ರವರು ಆಮೇಲೆ ಶಿಕ್ಷಣದ ಹಕ್ಕು ಉದ್ಯೋಗದ ಹಕ್ಕು ಇವೆಲ್ಲ ಆಮೇಲೆ ಭೂಸ್ವಾದ ಕಾಯಿದೆ ಇದನ್ನು ಕೂಡ ಜಾರಿ ತಂದವರು ಅವರೇನೆ ಇವತ್ತು ಸಮಾಜದಲ್ಲಿ ಸುಧಾರಣೆ ಮಾಡತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ಮನಮೋಹನ್ ಸಿಂಗ್ರವರು ಮಾಡಿದರು ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಆರ್ಥಿಕ ದೂರದೃಷ್ಟಿ ಇತ್ತಲ್ಲ ದೂರದೃಷ್ಟಿ ಆ ದೂರದೃಷ್ಟಿ ಇದ್ದಂಥ ಒಬ್ಬ ಮಹಾನ್ ರಾಜನೀತಿಜ್ಞ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಅರ್ಥಮಂತ್ರಿಯಾಗಿ ಗವರ್ನರ್ ಆಗಿ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದ್ದಾರೆ ಬಹುಶಃ ನಮ್ಮ ಮೂಲಭೂತ ಸಮಸ್ಯೆಗಳೇನಿದ್ದಾವೆ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದಂಥವ್ರು ಮನಮೋಹನ್ ಸಿಂಗ್ರವರು ಅಂತಕ್ಕಂಥದ್ದನ್ನು ಮಾಡಲಿಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸೊ ಒಬ್ಬ ವ್ಯಕ್ತಿ ನಮ್ಮನ್ನು ಹಾಕಲಿದ್ದಾರೆ ಇದು ಅವರ ಕುಟುಂಬಕ್ಕೆ ಅವರಿಗೆ ನಷ್ಟ ಆಗಿರ್ತಕ್ಕಂಥದ್ದಲ್ಲ ಇಡೀ ದೇಶಕ್ಕೆ ನಷ್ಟ ಆಗಿರ್ತಕ್ಕಂಥ ಆರ್ಥಿಕ ತಜ್ಞನನ್ನು ನಾವು ಕಳ್ಕೊಂಡಿದ್ದೀವಲ್ಲ ಅಂತಕ್ಕಂಥದ್ದು ಈ ದೇಶಕ್ಕೆ ದೊಡ್ಡ ನಷ್ಟ ಆಗಿರ್ತಕ್ಕಂಥದ್ದು ಅಂಥವರಿಗೆ ನಾವು ಸಂತಾಪ ಸೂಚಿಸಬೇಕಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ ನೂರ ನಲವತ್ತು ಕೋಟಿ ಜನರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಅಂತ ವ್ಯಕ್ತಿಗೆ ಆತ್ಮ ಅವರ ಚಿರಶಾಂತಿ ಸಿಕ್ಕಲಿ ಅವರ ಕುಟುಂಬ ವರ್ಗದವರಿಗೆ ಅವರ ಅಭಿಮಾನಿಗಳಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ ಮನಮೋಹನ್ ಸಿಂಗ್ರವರಿಗೆ ನೀವು ತಂದಿರತಕ್ಕಂಥ ಸಂತಾಪ ಸೂಚಕ ಏನಿದೆಯಲ್ಲ ಬಹಳ ಯೋಗ್ಯವಾಗಿದೆ ಅದನ್ನು ಬೆಂಬಲಿಸ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತೇನೆ ಆಮೇಲೆ ಈ ಶ್ರೀನಿವಾಸ್ ನಾವು ಅವರೆಲ್ಲ ಒಟ್ಟಿಗೆ ಎಂಬತ್ ಶಾಸಕರಾಗಿ ಬಂದವರು ಅವರು ಉತ್ತರಳ್ಳಿ ಶಾಸಕರಾಗಿದ್ದರು ಅವರು ವೃತ್ತಿನಲ್ಲಿ ಕೃಷಿಕರು ಆಮೇಲೆ ಕೈಗಾರಿಕೋದ್ಯಮಿ ಕೂಡ ಅಶೋಕ ಬಹಳ ಚೆನ್ನಾಗಿ ಗೊತ್ತಿದೆ ನಿಮ್ಮ ಕ್ಷೇತ್ರ ಬಂದಿದ್ದರು ಅಶೋಕ್ ಬಂದಿದ್ದೇ ಹೌದಾ ಅದೇ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಅಶೋಕ ಇವತ್ತು ಎತ್ತರಕ್ಕೆ ಬೆಳೀಲಿಕ್ಕೆ ಅವರು ಕಾರಣ ಅಂತಕ್ಕಂಥದ್ದನ್ನು ಮರಿಬಾರದು ಅಂತ ಬಯಸ್ತಾರೆ ಏನೇ ಇರಲಿ ಅವರು ಆಮೇಲೆ ಪಾರ್ಲಿಮೆಂಟ್ಗೆ ಹೋದ್ರು ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೊಂಬತ್ತರಲ್ಲ ತೊಂಬತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ಗೆ ಹೋದ್ರು ಅಲ್ಲಿ ಕೂಡ ಪಾರ್ಲಿಮೆಂಟ್ ಮೆಂಬರ್ ಆಗು ಕೂಡ ಕೆಲಸ ಮಾಡಿದರು ಸ್ವಲ್ಪ ಗಡಸಾಗಿ ಮಾತಾಡ್ತಿದ್ರು ಅಷ್ಟೇ ಬಟ್ ಆತ್ಮ ಮಾತ್ರ ಬಹಳ ಒಳ್ಳೆಯ ಒಳ್ಳೆ ಹೃದಯ ಒಳ್ಳೆಯ ಇತ್ತು ಬಡವರು ಪರ್ವಾದಂಥ ಕಾಳಜಿ ಇತ್ತು ಅಂಥ ವ್ಯಕ್ತಿಯನ್ನು ನಾವು ಇವತ್ತು ಆಮೇಲೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗೂ ಕೂಡ ಕೆಲಸ ಮಾಡಿದರು ಸೊ ಅವರು ಕನಕ್ಪುರದ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು ಅವರು ನಮ್ಮ ನಗಲಿದ್ದಾರೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಆಮೇಲೆ ಮಾಜಿ ಶಾಸಕಿ ಜಯವಾಣಿ ಮಂಚೇಗೌಡ ಇವರು ಅವರ ಮಂಚೇಗೌಡನ ನೀವು ಪ್ರತಿ ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬ ಪ್ರಮುಖ ರಾಜಕಾರಣಿಯವರಾಗಿದ್ದರು ಅವರು ತಮ್ಮ ತೊಂಬತ್ತೊಂದನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ ಎಂಬತ್ನಾಲ್ಕರಲ್ಲಿ ಇವರು ಶಾಸಕಿಯಾಗಿ ಆಯ್ಕೆಯಾಗಿದ್ದರು ಮಂಚೇಗೌಡರ ನಿಧನ ನಂತರ ಆಮೇಲೆ ಮಂಚೇಗೌಡ ವಿದ್ಯಾಸಂಸ್ಥೆ ಅದರ ಅಧ್ಯಕ್ಷರಾಗೂ ಕೂಡ ಕೆಲಸ ಮಾಡಿದರು ಸೊ ಅವರು ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿಯನ್ನು ನಾವು ಕಳ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಆಮೇಲೆ ಶ್ಯಾಮ್ ಬೆನಗಲ್ ಇವರು ಖ್ಯಾತ ಸಿನಿಮಾ ನಿರ್ದೇಶಕರು ಹೈದರಾಬಾದ್ನಲ್ಲಿ ಹುಟ್ಟಿದವರು ಆಮೇಲೆ ಚಲನಚಿತ್ರದಲ್ಲಿ ದಿಗ್ಗಜರಾಗಿ ಬೆಳೆದಂಥವ್ರು ಚಲನಚಿತ್ರ ಕ್ಷೇತ್ರ ಇದೆಯಲ್ಲ ಆ ಕ್ಷೇತ್ರದಲ್ಲಿ ಒಬ್ಬ ದಿಗ್ಗಜ ನಿರ್ದೇಶಕರಾಗಿ ಬೆಳೆದಂಥವ್ರು ಆಮೇಲೆ ಸಮಾನಾಂತರ ಸಿನಿಮಾ ಚಳುವಳಿಯ ಮಾರ್ಗದರ್ಶಕರಲ್ಲಿ ಮುಂಚೂಣಿಯಲ್ಲಿದ್ದಂಥ ಚಲನಚಿತ್ರ ನಿರ್ಮಾಪಕ ಮತ್ತು ನಿರ್ದೇಶಕ ಆಮೇಲೆ ಇವರು ಕಾಪಿ ರೈಟರ್ ಆಗಿ ವೃತ್ತಿ ಪ್ರಾರಂಭ ಮಾಡ್ತಾರೆ ಮಾಡಿ ಪ್ರಥಮವಾಗಿ ಗುಜರಾತಿ ಭಾಷೆಯಲ್ಲಿ ಚಿತ್ರವನ್ನು ನಿರ್ಮಿಸಿ ರಾಷ್ಟ್ರೀಯ ಚಲನಚಿತ್ರ ಮಂಡಳಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಾರೆ ಅನೇಕ ಹಿಂದಿ ಚಿತ್ರಗಳನ್ನು ತಯಾರು ಮಾಡ್ತಾರೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಮಾಡ್ತಾರೆ ಹೆಚ್ಚಾಗಿ ಸಮಾಜದಲ್ಲಿರ್ತಕ್ಕಂಥ ಸಾಮಾಜಿಕ ಅವ್ಯವಸ್ಥೆ ಇದೆಯಲ್ಲ ಈ ಅವ್ಯವಸ್ಥೆಯನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೆ ಯಾಕೆಂದ್ರೆ ನಮ್ಮ ಸಿನಿಮಾಗಳಿದೆಯಲ್ಲ ಒಂದು ಒಳ್ಳೆ ಮಾಧ್ಯಮ ಜನ ಜನರಿಗೆ ಬದಲಾವಣೆ ಮಾಡಲಿಕ್ಕೆ ಒಂದು ಬಲವಾದಂಥ ಮಾಧ್ಯಮ ಇದು ಅನೇಕ ಜನ ಸಿನಿಮಾಗಳು ನೋಡಿ ಬದಲಾವಣೆ ಆಗಿರ್ತಕ್ಕಂಥದ್ದನ್ನು ಪರಿವರ್ತನೆ ಆಗಿರ್ತಕ್ಕಂಥದನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಇವರು ಮಾನ್ಯ ಪದ್ಧತಿ ಇತ್ತು ನಮ್ಮಲ್ಲಿ ಮಾನ್ಯ ಪದ್ಧತಿ ಜಾತಿ ಪದ್ಧತಿ ಮಹಿಳಾ ವಿಮೋಚನೆ ಇಂಥ ಚಿತ್ರಗಳ ಮೂಲಕ ಸಮಾಜದಲ್ಲಿದ್ದಂಥ ಸಾಮಾಜಿಕ ಈ ಅವ್ಯವಸ್ಥೆ ಇದೆಯಲ್ಲ ರೋಗ ಇದೆಯಲ್ಲ ಇದನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋದು ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ ನಾವು ಎಲ್ಲರೂ ಕೂಡ ಹೇಳಲಿಕ್ಕೆ ಹೋಗಲ್ಲ ಅಂಥ ಒಬ್ಬ ಖ್ಯಾತ ನಿರ್ಮಾಪಕ ನಿರ್ದೇಶಕ ಅವರನ್ನು ನಾವು ಕರ್ಕೊಂಡಿದ್ದೀವಿ ಅವರಿಂದ ಈ ಸಮಾಜದ ಪರಿವರ್ತನೆ ಇದೆಯಲ್ಲ ಅದನ್ನು ನಾವು ಮುಂದುವರಿಸ್ತಕ್ಕಂಥದ್ದೇ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಆಮೇಲೆ ನಾ ಡಿಸೋಜ ಇತ್ತೀಚೆಗೆ ನಿಧನರಾಗಿದ್ದಾರೆ ಹಿರಿಯ ಸಾಹಿತಿಯಾಗಿದ್ದರು ಆಮೇಲೆ ಅವರು ನಾ ಡಿಸೋಜ ಅವರು ಲೋಕೋಪಯೋಗ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದದ್ದು ಸೊ ಹಾಗಾಗಿ ಶರಾವತಿ ಯೋಜನೆ ಕಾರ್ಗಲ್ ಮಾಸ್ತಿಕಟ್ಟೆ ತೀರ್ಥಹಳ್ಳಿ ಸಾಗರಗಳಲ್ಲಿ ಸೇವೆ ನಿವೃತ್ತರಾಗಿದ್ದರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಕ್ಕಳ ಸಾಹಿತ್ಯ ಇದನ್ನು ಒಳಗೊಂಡಂತೆ ಅಪಾರವಾದಂಥ ಸಾಹಿತ್ಯ ಕೃಷಿ ಮಾಡಿದ್ದರು ಅವರಿಗೆ ಪಂಪ ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದೇಶ ಸಾಹಿತ್ಯ ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ ಮಂಗಳೂರು ಸಂದೇಶ ಪ್ರಶಸ್ತಿ ಹೊಸದಿಲ್ಲಿ ಕಲಾ ಪ್ರಶಸ್ತಿ ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ ಆಳ್ವಾಸ್ ನುಡಿಸಿರಿ ವರ್ಧಮಾನ ಪ್ರಶಸ್ತಿ ಕುವೆಂಪು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಚಿತ್ರದುರ್ಗದ ಮಠ ಡಾಕ್ಟರ್ ಶಿವಮೂರ್ತಿ ಮುರುಚನ ಪ್ರಶಸ್ತಿ ಮಾಸ್ತಿ ಪ್ರಶಸ್ತಿಗಳು ಸಿಕ್ಕಿದ್ದವು ಇವರು ಒಬ್ಬ ಕರ್ನಾಟಕ ಕಂಡಂಥ ಅನೇಕ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ ಒಬ್ಬ ಹಿರಿಯ ಸಾಹಿತಿಯನ್ನು ಕಳ್ಕೊಂಡಿದ್ದೀವಿ ನಾನು ಇವರು ಒಟ್ಟಿಗೆ ಕನ್ನಡ ವಿಶ್ವ ಕನ್ನಡ ಸಾಹಿತ್ಯ ಪರಿಷತ್ತು ಅದರ ಅಧ್ಯಕ್ಷತೆ ವಹಿಸಿದ್ರು ಇವರು ಆಗ ನಾನು ಅದನ್ನು ಉದ್ಘಾಟನೆ ಮಾಡಿದೆ ಸಾಹಿತ್ಯ ಪರಿಷತ್ತಿನಲ್ಲಿ ಇವರು ಒಳ್ಳೆ ಭಾಷಣಕಾರರು ಕೂಡ ಅವ್ರ ಭಾಷಣನ ಅಲ್ಲಿ ಕೇಳ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು ವಿಶ್ವ ಸಾಹಿತ್ಯ ಸಮ್ಮೇಳನ ಸೊ ನಾನು ಅಂಥ ಒಬ್ಬ ವ್ಯಕ್ತಿ ಈ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದಂಥ ನಷ್ಟ ಆಗಿದೆ ಆ ವ್ಯಕ್ತಿಯನ್ನು ಸ್ಮರಿಸ್ಕೊಳ್ತಕ್ಕಂಥ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥ ಮತ್ತು ಅವರ ಸಾವಿನ ದುಃಖವನ್ನು ಅವರ ಕುಟುಂಬರು ಭರಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ 샌드위치를 하지 않고, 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 샌드위치를 하 ಶ್ರೀ ಬೊಮ್ಮೇಗೌಡ ಇವರು ಜಾನಪದ ಗಾಯಕಿ ಹಾಲಕ್ಕಿ ಒಕ್ಲಿಗ ಹುಡುಕಟ್ಟು ಜನಾಂಗಕ್ಕೆ ಸೇರಿದಂಥವ್ರು ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾದವರು ಇವರನ್ನ ಸುಕ್ರಿ ಬೊಮ್ಮೇಗೌಡ ಅವರನ್ನು ಜಾನಪದ ಕೋಗಿಲೆ ಅಂತ ಕರೀತಾ ಇದ್ದರು ಜಾನಪದ ಕೋಗಿಲೆ ಅಂತ ಹೇಳಿ ಇವರಿಗೆ ಓದು ಬರಹ ಇರಲಿಲ್ಲ ಆದರೆ ಬೊಂಬೆಗಳವರು ಬಾಲ್ಯದಲ್ಲಿದ್ದಾಗ ತಮ್ಮ ತಾಯಿ ಮೂಲಕ ಜಾನಪದ ಹಾಡುಗಳನ್ನು ಕಲಿತರು ಜಾನಪದ ಹಾಡು ಹಾಲಕ್ಕಿ ಒಕ್ಕಲಿಗ ಬುಡುಕಟ್ಟಿನ ಸಾಂಪ್ರದಾಯಿಕ ಸಂಗೀತ ಹಾಡುಗಳನ್ನು ಸಂರಕ್ಷಿಸಿಕೊಂಡು ಹೋಗುವಲ್ಲಿ ಶ್ರಮಿಸಿದ್ದರು ಅದಕ್ಕಾಗಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೊಟ್ಟಿತ್ತು ಇವರು ಇತ್ತೀಚೆಗೆ ನಿಧನರಾಗಿದ್ದಾರೆ ಆಮೇಲೆ ಇವರ ಪ್ರತಿಭೆ ಬರೀ ಹಾಡುಗಷ್ಟೇ ಸೀಮಿತ ಇರಲಿಲ್ಲ ಪರಂಪರಾಗತ ನಾಟಿ ಔಷಧಿಯನ್ನು ಕೂಡ ಕೊಡ್ತಿದ್ರು ಆಮೇಲೆ ಈ ಪಶುಗಳ ಸೂಲುಗಿತ್ತಿ ಕೆಲಸನೂ ಕೂಡ ಮಾಡ್ತಿದ್ದರು ಸೊ ಅಂತ ಒಬ್ಬ ಜಾನಪದ ಕ್ಷೇತ್ರದ ಆ ಸಂಪತ್ತು ಅವರಲ್ಲಿತ್ತು ಹಾಡುಗಾರಿಕೆ ಇತ್ತು ಅಂಥ ಒಬ್ಬ ಮಹಿಳೆಯನ್ನು ನಾವು ಕರ್ಕೊಂಡಿದ್ದೀವಿ ಅವರಿಗೆ ಅವರ ಆತ್ಮಕ್ಕೆ ಸ್ಥಿರಶಾಂತಿ ದೊರಕಲಿ ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಬರೆಸಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ಸಂತಾಪ ಸೂಚನೆಗೆ ಈ ಸಾಧಕರನ್ನು ಗುರ್ತು ಮಾಡಿ ಅವ್ರಿಗೆ ಅನ್ನೋ ಒಂದು ಸರ್ವೋಚ್ಚ ಪ್ರಜಾಪ್ರಭುತ್ವದ ಒಂದು ವೇದಿಕೆಯಲ್ಲಿ ಗೌರವ ಸಲ್ಲಿಸುವಂಥ ಒಂದು ಪರಂಪರೆಯನ್ನು ಯಾರು ತಂದರೂ ಪುಣ್ಯಾತ್ಮ ಗೊತ್ತಿಲ್ಲ ಮೊದಲನೇದಾಗಿ ಅವರಿಗೆ